ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯದಲ್ಲಿ ಸಂಪುಟ ಪುನರ್ರಚನೆಯ ಸರ್ಕಸ್ ಈಗ ಗರಿಗೆದರ್ತಾ ಇದೆ. ಸಿಎಂ ದೆಹಲಿ ಭೇಟಿ ಮಾಡ್ತಾ ಇರುವ ಬೆನ್ನಲ್ಲೇ ಇದರ ಕಾವು ತೀವ್ರವಾಗ್ತಾ ಇದೆ. ಸಂಪುಟ ಸೇರೋದಕ್ಕೆ ತುದಿಗಾಲಲ್ಲಿ ಹಲವಾರು ಶಾಸಕರು ನಿಂತಿದ್ದಾರೆ. ಸಂಪುಟ ಸೇರೋದಕ್ಕೆ ಅಂತ ಹಲವಾರು ಶಾಸಕರು ತುದಿಗಾಲಲ್ಲಿ ನಿಂತಿದ್ದಾರೆ. ಇನ್ನು ಅನೇಕರು ನಮಗೆ ಹಿರಿತನ ಇದೆ, ಈ ಬಾರಿ ಸಚಿವ ಸ್ಥಾನ ಕೊಡಬೇಕು ಅಂತ ಅನೇಕರು ಬೇಡಿಕೆ ಕೂಡ ಇಡ್ತಾ ಇದ್ದಾರೆ. ಇನ್ನು ಗೆದ್ದವರಿಂದಲೂ ಕೂಡ ಸಂಪುಟ ಸೇರುವ ಪ್ರಯತ್ನ ನಡೀತಾ ಇದೆ. ಯಾರು ಮೊದಲ ಬಾರಿ ಗೆದ್ದಿದ್ದಾರೆ ಅವರು ಕೂಡ ಸಂಪುಟ ಸೇರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಜಿಲ್ಲಾವಾರು ಹಿರಿಯರು ಇಲ್ಲದಿರುವ ಕಡೆಯಲ್ಲಿ ಹೊಸಬರು ದಾಳ ಉರುಳಿಸ್ತಾ ಇದ್ದಾರೆ. ಅಂದರೆ ಯಾವ್ಯಾವ ಜಿಲ್ಲೆಗಳಲ್ಲಿ ಹಿರಿಯ ನಾಯಕರು ಇಲ್ಲ ಅಂತಹ ಕಡೆಗಳಲ್ಲಿ ಹೊಸಬರು ಕೂಡ ದಾರ ದಾಳವನ್ನು ಉರುಳಿಸ್ತಾ ಇದ್ದಾರೆ. ನಮ್ಮ ಜಿಲ್ಲೆಗೂ ಕೂಡ ಸಚಿವ ಸ್ಥಾನ ಬೇಕು ಅಂತ ಬೇಡಿಕೆ ಇಡ್ತಾ ಇದ್ದಾರೆ. ಜಿಲ್ಲೆಯಲ್ಲಿ ಸಚಿವರು ಇದ್ರೂ ಕೂಡ ಬೇರೆಯವರು ಡಿಮ್ಯಾಂಡ್ ಇಡ್ತಾ ಇದ್ದಾರೆ. ಸಚಿವ ಸ್ಥಾನದ ಆಸೆಗಾಗಿ ನಾಯಕರ ಬೆನ್ನಿಗೆ ಇದೀಗ ಶಾಸಕರು ಬಿದ್ದಿದ್ದಾರೆ. ಅಂದರೆ ತಮ್ಮ ಹೈಕಮಾಂಡ್ ನಾಯಕರ ಬೆನ್ನಿಗೆ ಅನೇಕರು ಬಿದ್ದಿದ್ದಾರೆ. ಮತ್ತೊಂದೆಡೆ C M, D C M ಅವರನ್ನ ಭೇಟಿ ಮಾಡ್ತಾ ಇದ್ದಾರೆ, ಮಾತನಾಡಿಸ್ತಾ ಇದ್ದಾರೆ. ಖರ್ಗೆಯವರನ್ನು ಕೂಡ ಭೇಟಿಯಾಗ್ತಾ ಇದ್ದಾರೆ ಆಕಾಂಕ್ಷಿಗಳು. ಇನ್ನು ಕೆಲವರು ದೆಹಲಿಗೂ ಕೂಡ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಈ ಬಾರಿ ನಮಗೆ ಅವಕಾಶ ಮಾಡಿಕೊಡ್ಲೇಬೇಕು ಅಂತ ಬೇಡಿಕೆ ಇಡ್ತಾ ಇದ್ದಾರೆ. ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗೋದಕ್ಕೆ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ರಾಹುಲ್ ಗಾಂಧಿ ಜೊತೆಗೆ ಸೋನಿಯಾ ಗಾಂಧಿಯವರನ್ನ, mallikarjun kharge ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸ್ತಾ ಇದ್ದಾರೆ. ನಾವು ಸೀನಿಯರು, ನಮ್ಮ ಸೀನಿಯಾರಿಟಿಯನ್ನ ಪರಿಗಣಿಸಿ ಅಂತ ಕೆಲವರು ಬೇಡಿಕೆ ಇಡ್ತಾ ಇದ್ರೆ, ಇನ್ನೂ ಕೆಲವರು ನಮ್ಮ ಜಿಲ್ಲೆಗೆ ಅವಕಾಶ ಕೊಟ್ಟಿಲ್ಲ, ಹೊಸಬರಾಗಿದ್ರೂ ಪರವಾಗಿಲ್ಲ, ನಮ್ಮ ಜಿಲ್ಲೆಗೂ ಕೂಡ ಒಂದು ಸಚಿವ ಸ್ಥಾನ ಕೊಡಿ ಅಂತ ಇನ್ನೂ ಕೆಲವರು ಬೇಡಿಕೆ ಇಡ್ತಾ ಇದ್ದಾರೆ. ಈ ನಡುವೆ ಎಷ್ಟು ಜನರಿಗೆ ಕೋಕ್ ಕೊಡ್ತಾರೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇಲ್ಲಿ ಎದುರಾಗ್ತಾ ಇರುವಂತಹ ಪ್ರಶ್ನೆ ಏನು ಅಂದರೆ, ಎಷ್ಟು ಜನರನ್ನ ಕೈ ಬಿಡಲಾಗತ್ತೆ, ಎಷ್ಟು ಜನರಿಗೆ ಅವಕಾಶ ಕೊಡಲಾಗತ್ತೆ ಅನ್ನುವಂತಹ ಪ್ರಶ್ನೆ. ಎಷ್ಟು ಜನರಿಗೆ ಇಲ್ಲಿ ಕೈ ಬಿಡಲಾಗತ್ತೆ ಅಷ್ಟೇ ಸೀಟ್ಗಳನ್ನು ಭರ್ತಿ ಮಾಡ್ಕೊಳ್ಬೇಕಾಗತ್ತೆ, ಅಷ್ಟೇ ಸಚಿವ ಸ್ಥಾನಗಳನ್ನು ಭರ್ತಿ ಮಾಡ್ಕೊಳ್ಬೇಕಾಗತ್ತೆ. ಹೀಗಾಗಿ ಎಷ್ಟು ಜನರನ್ನ ಕೈ ಬಿಡುತ್ತಾರೆ ಅಷ್ಟು ಅವಕಾಶಗಳು ನಿರ್ಮಾಣ ಆಗತ್ತೆ. ಹೀಗಾಗಿ ಎಷ್ಟು ಜನರನ್ನ ಕೈ ಬಿಡ್ತಾರೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಇನ್ನು ಯಾರ್ಯಾರು ಕೈ ಬಿಡುವಂತಹ ಪಟ್ಟಿಯಲ್ಲಿದ್ದಾರೆ ಅಂದರೆ ಈ ಬಾರಿ ಅವಕಾಶ ತಪ್ಪತ್ತೆ, ನಾವು ಬಿಟ್ಕೊಡ್ಬೇಕಾಗತ್ತೆ ಅಂತ ಯಾರ್ಯಾರಿಗೆ ಅನ್ನಿಸ್ತಾ ಇದೆ ಅವರಿಗೂ ಅವರು ಕೂಡ ತಮ್ಮ ನಾಯಕರನ್ನ ಭೇಟಿಯಾಗಿ, ಅಂದರೆ ಸಿ ಎಂ siddaramaiah ಅವ್ರನ್ನ,